ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಈ ವಿಡಿಯೋದಲ್ಲಿ ಕಡಲೆ ಮಿಠಾಯಿ, ಕಡಲೆ ಟಾಫಿ, ಕಡಲೆ ಉಂಡೆ ಏನಾದರೂ ಹೇಳ್ಬೋದು, ಅದನ್ನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರಿಗೂ ಗೊತ್ತು, ಅಂಗಡಿಯಿಂದ ತಗೊಂಡು ಬಂದು ತಿಂತೀರಾ, ಆದರೆ ಮನೇಲೇ ಮಾಡಿ ತಿಂದರೆ ಮತ್ತು ಬೇರೆಯವರಿಗೆ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನು ಒಂದು ಬೌಲಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಸ್ಲೋ ಆಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಸ್ಲೋ ಆಗುತ್ತೆ ಅಷ್ಟು ಸ್ಲೋಲಿ ನೀವು ಫ್ರೈ ಮಾಡ್ಕೊಳ್ಬೇಕು, ಸಿಮ್ಮಲ್ಲಿ ಇಟ್ಬಿಟ್ಟು. ಯಾಕೆಂದರೆ ಮೇಲೆ ಸಿಪ್ಪೆ ಎಲ್ಲ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಮಾತ್ರ ಬೆಂದಿರೋದಿಲ್ಲ. ಅದರಿಂದ ಕ್ರಿಸ್ಪಿಯಾಗಿ ಬರಬೇಕು ಕಡಲೆ ಬೀಜ. ಅದರಿಂದ ತುಂಬ ಸ್ಲೋ ಆಗಿ ಹುರ್ಕೊಳ್ಳಿ ನೀವು. ಅದನ್ನು ಅಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಈಗ 2 ಅಚ್ಚು ಬೆಲ್ಲ ತಗೊಂಡು ಅದನ್ನು ತುರ್ಕೊಳ್ತಾ ಇದ್ದೀನಿ. 1 ಕಪ್ಪು ಕಡಲೆ ಬೀಜಕ್ಕೆ ನೀವು ಜಾಸ್ತಿ ಸಿಹಿ ಬೇಕು ಅಂತಂದರೆ 1 ಕಪ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅರ್ಧ ಕಪ್ಪು ಮುಕ್ಕಾಲು ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ತುರಿದಿಟ್ಕೊಳ್ತಾ ಇದ್ದೀನಿ.
ಅದ್ರ ಮಧ್ಯದಲ್ಲಿ
ಕಡಲೆ ಬೀಜ ಸಹ ಫ್ರೈ ಮಾಡ್ಕೊಳ್ತಾ ಇರಬೇಕು, ಯಾಕೆಂದರೆ ಸ್ಲೋ ಆಗಿ ಫ್ರೈ ಮಾಡೋದ್ರಿಂದ ಈ ಕಡಲೆ ಟಾಫಿಲಿ ಒಂದು ದೊಡ್ಡ ಕೆಲಸ ಅಂದರೆ ಕಡಲೆ ಬೀಜ ಹುರಿಯೋದೇ ಒಂದು ದೊಡ್ಡ ಕೆಲಸ. ಸ್ಲೋ ಮಾಡಿನೇ ಫ್ರೈ ಮಾಡಬೇಕು. ಆದ್ದರಿಂದ ನೋಡಿ, ಬೇಯ್ತಿದೆ ಅಂತ ಹೇಳೋತ್ತಿಗೆ ಅದ್ರ ಸಿಪ್ಪೆ ಎಲ್ಲ ಬಿಟ್ಟು ಬರ್ತದೆ. ನೋಡಿ, ಮುಟ್ಟು ನೋಡಿದರೆ ಗೊತ್ತಾಗುತ್ತೆ, ಸಿಪ್ಪೆ ಎಲ್ಲ ಬಿಟ್ಟು ಬಂತು ಅಂತ ಹೇಳೋತ್ತಿಗೆ ಬೇಯ್ತು ಅಂತ ಅರ್ಥ. ನೋಡಿ, ಅದನ್ನು ಒಂದು ತಣ್ಣಗಾಗೋಕ್ಕೆ ಮತ್ತು ಸಿಪ್ಪೆ ತೆಗಿಬೇಕಲ್ಲ, ಅದಕ್ಕೆ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ ಹಾಕ್ಕೊಂಡ್ರೆ ಸಾಕು, ನಾನು 1 ಕಪ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಬೆಲ್ಲ ಸ್ವಲ್ಪ ಕರಗಬೇಕಲ್ಲ, ಅದರಿಂದ. ನೋಡಿ, ಬೆಲ್ಲ ಎಲ್ಲ ಕರಗಿ ಗಟ್ಟಿಯಾಗ್ತಾ ಇದೆ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು, ತುಂಬ ತೆಳ್ಳಂಗಿದ್ರೇನೂ ಸರಿಯಾಗೋದಿಲ್ಲ. ಆದ್ದರಿಂದ ಯಾವ ಹದದಲ್ಲಿ ಇದ್ದರೆ ಟಾಫಿ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ನಾನು ಮುಂದೆ ತೋರಿಸ್ತೀನಿ. ನೋಡಿ, ಕರ್ಗಕ್ಕೆ ಬಿಟ್ಟಿದ್ದೀನಿ, ಕರಗ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಕಡಲೆ ಬೀಜದ ಸಿಪ್ಪೆನ ತೆಕ್ಕೊಂಡ್ಬಿಡೋಣ. ತೆಕ್ಕೊಂಡು ಎರಡೆರಡು ಬೇಳೆಗಳಾಗಿ ಮಾಡ್ಕೊಂಡ್ಬಿಡೋಣ. ನೀವು ಯಾವ ಮೆಥಡಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಹಾಗೆ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಬಿಟ್ಟು ಬರುತ್ತೆ, ಏನಿಲ್ಲ, ಈಸಿಯಾಗಿ. ನೋಡಿ, ಬಿಡಿಸಿಟ್ಟಿದ್ದೀನಿ. ಈಗ ಬೆಲ್ಲ ಗಟ್ಟಿ ಆಗ್ತಾ ಇದೆ, ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಆಗಾಗ ನೀವು ಸ್ವಲ್ಪ ತಿರುಗಿಸ್ತಾ ಇರಬೇಕು. ನೋಡಿ, ಗಟ್ಟಿ ಆಗ್ತಾ ಇದೆ. ತುಂಬ ಗಟ್ಟಿ ಆದ್ರೂ ಸರಿ ಆಗೋದಿಲ್ಲ, ನೋಡ್ಕೊಳ್ಬೇಕು. ನೋಡಿ, ಕುದೀತಾ ಇದೆ, ಆಗಿದೆ. ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಬೆಲ್ಲದ ಪಾಕನ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಆಗಿದೆ ಅನಿಸುತ್ತೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಪ್ಲೇಟಲ್ಲಿ ನೀರು ತಗೊಂಡು ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಬೆಲ್ಲದ ಪಾಕನ. ಬೆಲ್ಲದ ಪಾಕ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿದರೆ ಅದು ಪಾಕ ರೆಡಿ ಆಯಿತು ಅಂತೇಳಿ. ತೆಳ್ಳಂಗಿದ್ರೆ ಉಂಡೆ ಕಟ್ಟಿ ಬರೋದಿಲ್ಲ. ನೋಡಿ, ಉಂಡೆ ಕಟ್ಟಿ ಬರ್ತಾ ಇದೆ, ರೆಡಿಯಾಗಿದೆ.
ನೋಡಿ, ಉಂಡೆ ಕಟ್ಬಿಟ್ಟು ಪ್ಲೇಟಿಗೆ ಹಾಕಿದರೆ ಒಂದು ಸೌಂಡ್ ಬರಬೇಕು, ಕಲ್ಲು ಹಾಕಿದಂಗೆ ಟನ್ ಟನ್ ಅಂತ ಸೌಂಡ್ ಬಂದರೆ ಪಾಕ ರೆಡಿಯಾಗಿದೆ. ನೋಡಿ, ಈ ಸೌಂಡ್ ಬರ್ತಾಯಿದ್ರೆ ರೆಡಿಯಾಗಿದೆ ಅಂತೇಳಿ ಆ ಟೈಮಲ್ಲಿ ನಾವು ಈ ಕಡಲೆ ಬೀಜನ ಹಾಕ್ಕೊಳ್ಳೋಣ ಪಾಕಕ್ಕೆ. ಕಡಲೆ ಬೀಜನ ಹಾಕ್ತಾ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಬೆಲ್ಲ ಗಟ್ಟಿಯಾಗಿಬಿಡುತ್ತೆ, ಎಲ್ಲ ಕಡೆಗೂ ಬೆಲ್ಲದ ಪಾಕ ಹಿಡಿಬೇಕು. ನೋಡಿ, ಸ್ವಲ್ಪ ಸ್ಲೋ ಮಾಡಿಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಎಷ್ಟು ದಿನ ಆದ್ರೂ ಕೆಡೋದಿಲ್ಲ. ಮತ್ತು ಪ್ರೋಟೀನ್ ಅಂಶ ತುಂಬ ಇರೋದ್ರಿಂದ ಕಡಲೆ ಬೀಜದಲ್ಲಿ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ತುಂಬ ಒಳ್ಳೆಯದು. ನೀವು ಮಾಡಿ ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವಾಗ ಬೇಕೋ ಅವಾಗ ತಗೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೆರಡು ಸೆಕೆಂಡು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೊತ್ತೇನು ಕಾಯಿಸೋದೇನು ಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಸಾಕು. ನೋಡಿ, ರೆಡಿಯಾಗಿದೆ. ಈಗ ಒಂದೊಂದೇ ಉಂಡೆ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಬೇಕಾದರೆ ಇದು ಮಾಡ್ಬೋದು. ನಿಮಗೆ ಈ ಥರ ಉಂಡೆ ಕಟ್ಟೋದು ಬೇಡ ಅಂತೇಳಿದರೆ ನೀವು ಪ್ಲೇಟಿಗೆ ಹಾಕಿ ಕಟ್ಟಬೇಕಾದ್ರೆ ಮಾಡ್ಕೊಳ್ಬೋದು. ನಾನು ರೌಂಡಾಗಿ ಮಾಡ್ತಾಯಿದ್ದೀನಿ, ಉಂಡೆ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಉಂಡೆ ಕಟ್ಟೋದು ಮಾತ್ರ ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕೆಂದರೆ ಬಿಸಿ ಬಿಸಿಲೇ ಮಾಡಬೇಕಲ್ಲ, ಅದರಿಂದ ಕೈ ಸುಟ್ಟೋದಂಗೆ ಆಗ್ಬಿಡುತ್ತೆ. ಸ್ವಲ್ಪ ನೀರೇನಾದರೂ ಮುಟ್ಸ್ಕೊಂಡು ಸ್ವಲ್ಪ ಉಂಡೆ ಕಟ್ಕೊಳ್ಬೇಕು, ತುಂಬ ಚೆನ್ನಾಗಾಗುತ್ತೆ. ನೀವು ಹೊರಗಡೆ ಹೇಗೆ ಅಂಗಡಿಯಿಂದ ತೊಗೊಂಬಂದು ತಿಂತೀರಾ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬಂದು ತಿನ್ನಬೇಕು. ಮನೇಲೇ ಅಷ್ಟು ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಮಾಡಿ ಇಟ್ಬಿಟ್ರೆ ಎಷ್ಟು ದಿನ ಆದರೂ ಕೆಡೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ಈ video ಇಷ್ಟವಾಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.